ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ ಪರಿವರ್ತನೆ ಎಂಟನೇ ತರಗತಿಯ ಏಳನೆಯ ಗದ್ಯಪಾಠವನ್ನು ಮುಂದುವರೆದ ಭಾಗ ಈ ವಿಡಿಯೋ ಮುಖಾಂತರ ನಾನು ಪ ಮುಂದುವರಿಸಲಿದ್ದೇನೆ. ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಲೇಖಕರು ಜಿ ಎಸ್ ಬಸವರಾಜ ಬಸವರಾಜ ಶಾಸ್ತ್ರಿ. ನಾವು ಕಳೆದ ವಿಡಿಯೋದಲ್ಲಿ ಪದಗಳ ಅರ್ಥ, ಪ್ರವೇಶ ಹಾಗೂ ಲೇಖಕರ ಪರಿಚಯದೊಂದಿಗೆ ಕಳ್ಳರ ಮನಸ್ಸು ಪರಿವರ್ತನೆಯಾದ ರೀತಿಯನ್ನು ತಿಳಿದುಕೊಂಡೆವು. ಇವರ ತಾತ ಒಬ್ಬ ಪಿಟೀಲು ವಾದಕ ಆಗಿರುತ್ತಾರೆ. ಇವರು ಕಳ್ಳರ ಮನಸ್ಸನ್ನು ಯಾವ ರೀತಿ ಪರಿವರ್ತನೆ ಮಾಡಿ ಅವರು ಉತ್ತಮ ಜೀವನ ನಡೆಸಲು ಬೇಕಾದಂತಹ ಸಲಹೆಯನ್ನು ಕೊಟ್ಟರು ಎಂಬುದಾಗಿ ತಿಳಿದುಕೊಂಡೆವು. ಇನ್ನು ಅದರ ಮುಂದುವರೆದ ಮತ್ತೊಂದು ಘಟನೆಯನ್ನು ಲೇಖಕರು ತಿಳಿಸಿ ಹೇಗೆ ತಿಳಿಸಿದರು ಎಂಬುದಾಗಿ ನೋಡೋಣ. ಹೀಗೆ ಅದೇ ರಾಯಚೂರು ಜಿಲ್ಲೆಗೆ ಸೇರಿದ ರಾಯಚೂರಿನವರೇ ಆದ ಪಂಡಿತ ತಾರಾನಾಥರು ಬಡವರ ಬಂಧುಗಳು, ಬಡವರ ಉದ್ಧಾರಕ್ಕಾಗಿ ಹಗಲು ರಾತ್ರಿ ದುಡಿದಂತಹವರು. ಬಡವರ ಉದ್ಧಾರವಾಗಬೇಕಾದರೆ ಮೊದಲು ಅವರ ಮಕ್ಕಳು ವಿದ್ಯಾವಂತರಾಗಬೇಕು, ಆ ಮೂಲಕ ನೌಕರಿಗೆ ಸೇರಿ ಸುಖ ಜೀವನ ನಡೆಸುವಂತಾಗಬೇಕು. ಅದಕ್ಕಾಗಿ ತಾರಾನಾಥರು ಮಕ್ಕಳಿಗಾಗಿ ಆಶ್ರಮ ಕಟ್ಟಿ ಜಾತಿ ಭೇದವಿಲ್ಲದೆ ಬಡ ಮಕ್ಕಳನ್ನು ಸೇರಿಸಿಕೊಂಡು ಸಾಕತೊಡಗಿದರು. ಆ ಮಕ್ಕಳು ಚೆನ್ನಾಗಿ ಓದತೊಡಗಿದರು. ಲೇಖಕರು ಇಲ್ಲಿ ಮತ್ತೊಂದು ಸನ್ನಿವೇಶವನ್ನು ತಿಳಿಸ್ತಾ ಇದ್ದಾರೆ. ಲೇಖಕರು ರಾಯಚೂರು ಜಿಲ್ಲೆಗೆ ಸೇರಿದಂತಹ ರಾಯಚೂರಿನವರೇ ಆದಂತಹ ಪಂಡಿತ ತಾರಾನಾಥರವರ ಒಂದು ಘಟನೆ ಇದು. ಅವರೊಬ್ಬ ಬಡವರ ಬಂಧು, ಬಡವರ ಉದ್ಧಾರಕ್ಕಾಗಿ ಹಗಲು ರಾತ್ರಿ ದುಡಿಯುತ್ತಿದ್ದರು. ಬಡವರ ಉದ್ಧಾರ ಆಗಬೇಕಾದರೆ ಮೊದಲು ಅವರ ಮಕ್ಕಳು ವಿದ್ಯಾವಂತರಾಗಬೇಕು ಹಾಗೂ ಆ ಮೂಲಕ ನೌಕರಿಗೆ ಸೇರಿ ಸುಖ ಜೀವನ ನಡೆಸುವಂತೆ ಆಗಬೇಕ ಮಾಡಬೇಕು ಎಂಬುದಾಗಿ ತಾರಾನಾಥರು ಮಕ್ಕಳಿಗಾಗಿ ಆಶ್ರಮವೊಂದನ್ನು ಕಟ್ಟಿ ಜಾತಿ ಭೇದ ಇಲ್ಲದೆ ಬಡ ಮಕ್ಕಳನ್ನು ಆ ಆಶ್ರಮದಲ್ಲಿ ಸೇರಿಸಿಕೊಂಡು ಸಾಕತೊಡಗುತ್ತಾರೆ. ಆ ಮಕ್ಕಳಿಗೆ ಚೆನ್ನಾಗಿ ಓದ ಓದಿ ಓದಿಸಲು ಓದಲು ಕೂಡ ಅವರು ಆಶ್ರಯವನ್ನು ನೀಡಿರುತ್ತಾರೆ. ಚೆನ್ನಾಗಿ ಆ ಮಕ್ಕಳು ಕೂಡ ಓದುತ್ತಿರುತ್ತಾರೆ.
ತಾರಾನಾಥರು ಮಹಾಜ್ಞಾನಿಗಳು, ದಯಾಳುಗಳು, ಧೈರ್ಯವಂತರು, ಹಾಗೆಯೇ ಪರೋಪಕಾರಗಳು ಪರೋಪಕಾರಿಗಳು ಕೂಡ ಆಗಿರುತ್ತಾರೆ. ತಾರಾನಾಥರು ಒಬ್ಬ ಮಹಾಜ್ಞಾನಿ ಆಗಿರ್ತಾರೆ. ಹಾಗೆಯೇ ಬೇರೆಯವರ ಬಗ್ಗೆ ಕರುಣೆ ಇಲ್ಲಂತಹವರು, ದಯಾಳು ಆಗಿರುತ್ತಾರೆ. ಹಾಗೆಯೇ ಅತ್ಯಂತ ಧೈರ್ಯವಂತರು ಕೂಡ ಆಗಿರ್ತಾರೆ. ಹಾಗೆಯೇ ಪರೋಪಕಾರಿ, ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣವನ್ನು ಹೊಂದಿದವರಾಗಿರುತ್ತಾರೆ. ಪರರ ಹಿತೈಷಿಗಳು, ಆತ್ಮವಿಶ್ವಾಸಿಗಳು ಆಗಿದ್ದರು ತಾರಾನಾಥರು. ಪರರ ಬಗ್ಗೆ ಚಿಂತೆಯನ್ನು ಮಾಡತಕ್ಕಂತಹ, ಪರರ ಒಳ್ಳೆಯದನ್ನು ಬಯಸುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಹಾಗೆಯೇ ಆತ್ಮವಿಶ್ವಾಸಿಗಳು ಕೂಡ ಆಗಿರ್ತಾರೆ ತಾರಾನಾಥರು. ಅವರಿಗೆ ಅಸಾಧ್ಯವಾದ ಕೆಲಸವೇ ಇಲ್ಲ. ಅಂದರೆ ಅವರ ಕೈಯಲ್ಲಿ ಅಸಾಧ್ಯವಾದ ಅಂದರೆ ಆಗದೇ ಇರುವಂತಹ ಕೆಲಸವೇ ಇಲ್ಲ. ಅದು ಎಂತಹದೇ ಇರಲಿ ಸಾಧಿಸುವ ಶಕ್ತಿ ಅವರಲ್ಲಿ ಇತ್ತು. ಒಟ್ಟಿನಲ್ಲಿ ಅವರು ಎಲ್ಲರಿಗೂ ಕೂಡ ಬೇಕಾಗಿದ್ದವರಾಗಿದ್ದರು ತಾರಾನಾಥರು. ಮುಂದುವರಿಯುತ್ತಾ, ನಮ್ಮ ದೇಶದವರಿಗೆ ಅಷ್ಟೇ ಅಲ್ಲ, ವಿದೇಶಿಯರಿಗೂ ಬೇಕಾಗಿದ್ದರು ಈ ತಾರಾನಾಥರು. ಒಂದು ಸಲ ವಿದೇಶಿಯರು ಅವರಿಗೆ ಒಂದು ಉತ್ತಮವಾದ ವಾಚನ ಬಹುಮಾನವಾಗಿ ಕೊಟ್ಟಿದ್ದರು. ಅದನ್ನು ಅವರು ಕಟ್ಟುತ್ತಲೇ ಇರಲಿಲ್ಲ, ಕೋಣೆಯಲ್ಲೇ ಇಡುತ್ತಿದ್ದರು. ಅದನ್ನು ಒಬ್ಬ ಬಾಲಕನು ಕದ್ದು ಅದೇ ರಾಯಚೂರಿನಲ್ಲಿ ಒಬ್ಬ ವ್ಯಾಪಾರಿಗೆ ಮಾರಿದ್ದನು. ಇಲ್ಲಿ ಹೇಳ್ತಾರೆ, ಈ ತಾರಾನಾಥರಿಗೆ ನಮ್ಮ ದೇಶದಲ್ಲಷ್ಟೇ ಅಲ್ಲ, ವಿದೇಶಿಯರ ಗೆಳೆಯರು ಕೂಡ ಇದ್ದರು. ವಿದೇಶಿಯರಿಗೂ ಇವರು ಬೇಕಾಗಿದ್ದವರಾಗಿದ್ದರು. ಒಂದು ಸಲ ವಿದೇಶ ವಿದೇಶಿಯರು ಅಂದರೆ ಬೇರೆ ದೇಶದ ವ್ಯಕ್ತಿಗಳು ಬಂದು ಅವರಿಗೆ ಒಂದು ಉತ್ತಮವಾದ ಒಂದು ವಾಚನ್ನು, ಗಡಿಯಾರವನ್ನು ಬಹುಮಾನವಾಗಿ ಕೊಟ್ಟಿದ್ದರು. ಅದನ್ನು ಅವರು ಯಾವಾಗಲೂ ಕೂಡ ಕೈಗೆ ಕಟ್ಟುತ್ತಾ ಇರಲಿಲ್ಲ, ಕೋಣೆಯಲ್ಲೇ ಇಡುತ್ತಿದ್ದರು ಆ ವಾಚನ್ನು. ಅದನ್ನು ಒಬ್ಬ ಬಾಲಕನು ಕದ್ದು ಅದೇ ರಾಯಚೂರಿನಲ್ಲಿ ಒಬ್ಬ ವ್ಯಾಪಾರಿಗೆ ಮಾರಿದ್ದನು. ನಿಮಗೆಲ್ಲ ಗೊತ್ತು, ಅನೇಕ ಬಡ ಮಕ್ಕಳಿಗೆ ಅವರು ಆಶ್ರಯವನ್ನು ಕೊಟ್ಟಿದ್ದರು. ಆಶ್ರಮವನ್ನು ಸ್ಥಾಪಿಸಿ ಅದರಲ್ಲಿ ಅವರಿಗೆ ಊಟ, ಆಹಾರ, ಬಟ್ಟೆ, ಪುಸ್ತಕ ಎಲ್ಲವನ್ನು ಕೊಟ್ಟು ಸಲಹುವುದರ ಜೊತೆಗೆ ವಿದ್ಯಾಭ್ಯಾಸವನ್ನು ಕೂಡ ಅವರು ದಾನ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ಹುಡುಗ ಏನು ಮಾಡ್ತಾನೆ, ಇವರ ವಾಚನ್ನು ಕದ್ದಿರ್ತಾನೆ. ಕೋಣೆಯಲ್ಲಿ ಇಟ್ಟಿದ್ದಾಗ ಒಬ್ಬ ಬಾಲಕ ಆ ಒಂದು ವಾಚನ್ನು ಕದ್ದು ಅದೇ ರಾಯಚೂರಿನಲ್ಲಿ ಒಬ್ಬ ವ್ಯಾಪಾರಿಗೆ ಮಾರಿರ್ತಾನೆ. ಅದಕ್ಕಾಗಿ ತಾರಾನಾಥರು ವ್ಯಸನ ಪಡಲೇ ಇಲ್ಲ, ಅಂದರೆ ಅವರು ಯೋಚನೆ ಮಾಡಲೇ ಮಾಡಲೇ ಇಲ್ಲ. ಆದರೆ ಅವರ ಸಹೋದರನಿಗೆ ಇದು ಸರಿ ಬರಲಿಲ್ಲ. ಅವನು ಪ್ರಯತ್ನ ಪಟ್ಟು ಕಳ್ಳನನ್ನ ಕಂಡು ಹಿಡಿದ. ಕದ್ದವನು ಅದೇ ಆಶ್ರಮದಲ್ಲಿ ಇರುವ ಒಬ್ಬ ಬಾಲಕನು. ಅವನು ಕದ್ದು ಒಬ್ಬ ವ್ಯಾಪಾರಿಗೆ ಮಾರಿದ್ದನು. ಸಹೋದರನು ಸುಮ್ಮನೆ ಇರದೆ ಪೊಲೀಸರಿಗೆ ದೂರು ನೀಡಿ ಸಾಬೀತುಪಡಿಸಿದನು. ಪೊಲೀಸರು ಬಾಲಕನನ್ನ ಅರೆಸ್ಟು ಮಾಡಲು ಆಶ್ರಮಕ್ಕೆ ಬರುತ್ತಾರೆ. ಅದನ್ನು ಕೇಳಿ ತಾರಾನಾಥರಿಗೆ ಬಾಲಕನ ಮೇಲೆ ಕರುಣೆಯು ಉಕ್ಕಿ ಬರುತ್ತದೆ.
ಅವರನ್ನು ಅವನನ್ನು ಪೊಲೀಸರ ವಶಕ್ಕೆ ಕೊಡಬಾರದೆಂದು ನಿರ್ಧಾರ ಮಾಡಿ ಪೊಲೀಸರು ಬರುವುದನ್ನೇ ಕಾಯುತ್ತಾ ಕುಳಿತರು. ಅವರು ಬಂದು ವಿಚಾರಿಸಿದ ನಂತರ ಆ ಬಾಲಕನನ್ನು ಕರೆದು, ಇವನು ಕಳ್ಳನಲ್ಲ, ತಪ್ಪು ಮಾಡಿಲ್ಲ, ಆದ್ದರಿಂದ ಇವನನ್ನು ಬಂಧಿಸುವ ಅವಶ್ಯಕತೆ ಇಲ್ಲ. ಏಕೆಂದರೆ ವಾಚನ್ನು ರಿಪೇರಿ ಮಾಡಿಸಲು ನಾನೇ ಅವನ ಕೈಯಲ್ಲಿ ಕೊಟ್ಟು ಕಳುಹಿಸಿದ್ದೆ. ನನ್ನ ಸಹೋದರನು ಮತ್ತು ಈ ವ್ಯಾಪಾರಿ ಇಬ್ಬರೂ ಸುಳ್ಳರೇ, ಅವರ ಮಾತನ್ನು ನಂಬಬೇಡಿ ಎಂದು ಹೇಳಿ ಆ ಬಾಲಕನು ಶಿಕ್ಷೆ ಅನುಭವಿಸುವುದನ್ನು ತಪ್ಪಿಸುತ್ತಾರೆ. ಒಂದು ಸಲ ಅವರ ಆಶ್ರಮದಲ್ಲೇ ಇದ್ದಂತಹ ಒಬ್ಬ ಹುಡುಗ ಅವರ ವಾಚನ್ನು ಕದ್ದಿದ್ದರ ಪರಿಣಾಮವಾಗಿ ಅವರ ಸಹೋದರ ಒಂದು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾನೆ. ಅದಾದ ನಂತರ ಪೊಲೀಸರು ದೂರನ್ನು ಸಾಬೀತುಪಡಿಸಿ ಪಡಿಸ್ತಾರೆ. ಪೊಲೀಸರು ಆ ಬಾಲಕನನ್ನು ಅರೆಸ್ಟ್ ಮಾಡಲು ಆಶ್ರಮಕ್ಕೆ ಬಂದಾಗ ಅದನ್ನು ಕೇಳಿ ತಾರಾನಾಥರಿಗೆ ಆ ಹುಡುಗನ ಮೇಲೆ ಕರುಣೆ ಬರುತ್ತೆ, ಪಾಪ ಅನಿಸುತ್ತೆ. ಆಗ ಅವನನ್ನು ಪೊಲೀಸರ ವಶಕ್ಕೆ ಕೊಡದೆ ಕೊಡಬಾರದು ಎಂಬುದಾಗಿ ನಿರ್ಧಾರವನ್ನು ಮಾಡ ಮಾಡಿದಂತಹ ತಾರಾನಾಥರು ಪೊಲೀಸರು ಬರುವುದನ್ನು ಕಾಯ್ ಕಾಯುತ್ತಾ ಕುಳಿತರು. ಅವರು ಬಂದು ವಿಚಾರಣೆ ಮಾಡಿದಾಗ ಈ ಬಾಲಕನನ್ನು ಕರೆದು, ಇವನು ಕಳ್ಳನಲ್ಲ, ಅವನು ತಪ್ಪು ಮಾಡಿಲ್ಲ, ಅದರಿಂದ ಅವನನ್ನು ನೀವು ಬಂಧಿಸುವಂತಹ ಅವಶ್ಯಕತೆ ಇಲ್ಲ. ಏಕೆಂದರೆ ನಾನೇ ನನ್ನ ವಾಚನ್ನು ರಿಪೇರಿ ಮಾಡಲು ಕೊಟ್ಟಿದ್ದೇನೆ, ಅವನ ಕೈಯಲ್ಲಿ ಕೊಟ್ಟು ಕಳಿಸಿದ್ದು ಕೂಡ ನಾನೇ. ನನ್ನ ಸಹೋದರನು ಮತ್ತು ಆ ವ್ಯಾಪಾರಿ ಇಬ್ಬರೂ ಕೂಡ ಸುಳ್ಳನ್ನು ಹೇಳ್ತಾ ಇದ್ದಾರೆ, ಅವರ ಮಾತನ್ನು ನಂಬೇಡಿ ಎಂದು ಹೇಳಿ ಆ ಬಾಲಕ ಶಿಕ್ಷೆ ಅನುಭವಿಸುವುದನ್ನು ತಪ್ಪಿಸುತ್ತಾನೆ ತಾರಾನಾಥರು. ಇದರಿಂದ ಆ ಬಾಲಕನಿಗೆ ಅರಿವು ಉಂಟಾಗಿ ಪಶ್ಚಾತ್ತಾಪ ಆಗುತ್ತೆ. ಪಶ್ಚಾತ್ತಾಪ ಅಂದರೆ ತನ್ನ ತಪ್ಪಿನ ಅರಿವಾಗುತ್ತೆ. ಒಂದು ನೋವು ಅನುಭವಿಸ್ತಾನೆ ಅವನು, ನಾನು ಮಾಡಿದ ತಪ್ಪು ಅಂತ. ಅವನು ಪಂಡಿತ ತಾರಾನಾಥರ ಪಾದಕ್ಕೆ ಬಿದ್ದು ಗೊಳೋ ಎಂದು ಅಳುತ್ತಾನೆ. ಗುರುಗಳೇ, ನನಗೆ ಶಿಕ್ಷೆ ಕೊಡಿಸಬೇಕಿತ್ತು. ಪಾರ ತಾರಾನಾಥರಿಗೆ ಹೇಳ್ತಾರೆ, ಗುರುಗಳೇ, ನನ್ನ ತಪ್ಪಿಗೆ ನೀವು ಶಿಕ್ಷೆ ಕೊಡಿಸಬೇಕಿತ್ತು ಎನ್ನಲು ತಾರಾನಾಥರು ಹೇಳ್ತಾರೆ, ಮಗು ತಪ್ಪು ಮಾಡುವುದು ಸಹಜ. ಈಗ ನಿನಗೆ ಅದರ ಅರಿವಾಯಿತಲ್ಲ, ಅದರ ಬಗ್ಗೆ ನಿನಗೆ ಗೊತ್ತಾಯಿತಲ್ವಾ ತಾನು ನೀನು ಮಾಡಿದ್ದು ತಪ್ಪು ಎಂದು. ಅಷ್ಟೇ ಸಾಕು, ಚೆನ್ನಾಗಿ ಓದಿ ಚೆನ್ನಾಗಿ ಬದುಕು, ಅದೇ ನಿನಗೆ ಸಂತಸ ತರುತ್ತದೆ. ಈಗೋ ಈ ವಾಚನ್ನು ನಿನ್ನ ಬಳಿಯೇ ಇಟ್ಟುಕೋ ಎಂದು ಅವನಿಗೆ ಕೊಡುತ್ತಾರೆ. ಮುಂದೆ ಅವನು ವಿದ್ಯಾವಂತನಾಗಿ ನೌಕರಿ ಹಿಡಿದು ಉತ್ತಮ ಜೀವನವನ್ನು ನಡೆಸುತ್ತಾನೆ. ಆದರೆ ಆ ವಾಚನ್ನು ದೇವರ ಮುಂದೆ ಇಟ್ಟು ದಿನವೂ ಪೂಜಿಸುತ್ತಾನೆ. ನಾವೆಲ್ಲರೂ ಕೂಡ ತಾರಾನಾಥರ ಗುಣಗಳನ್ನೇ ಅಳವಡಿಸಿಕೊಳ್ಳಬೇಕೆಂಬುದು ಈ ಶಾಸ್ತ್ರೀಯ ಮಹದಾಸೆಯಾಗಿರುತ್ತದೆ. ಇದಾಗಿದೆ ಗದ್ಯಪಾಠ. ಇನ್ನು ಗದ್ಯಪಾಠಕ್ಕೆ ಸಂಬಂಧಪಟ್ಟಂತೆ ಟಿಪ್ಪಣಿ ಪದಗಳನ್ನು ನೋಡೋಣ.
ಗಮನಿಸಿ, ಬೈಜು ಅಂದರೆ ಹದಿನಾರನೇ ಶತಮಾನದಲ್ಲಿ ಶತಮಾನದಲ್ಲಿದ್ದ ಗ್ವಾಲಿಯರ್ನ ಒಬ್ಬ ಪ್ರಸಿದ್ಧ ಗಾಯಕ. ಈತನ ಪೂರ್ಣ ಹೆಸರು ಬೈಜು ಬಾ ಬೈಜು ಬಾವರ. ತಾನಸೇನನ ಸಮಕಾಲೀನ ಸಂಗೀತ ವಿದ್ವಾಂಸ. ಇಲ್ಲಿ ಹದಿನಾರನೇ ಶತಮಾನದಲ್ಲಿ ಗ್ವಾಲಿಯರ್ನ ಒಬ್ಬ ಪ್ರಸಿದ್ಧ ಗಾಯಕ ಇವರು. ಈತನ ಪೂರ್ಣ ಹೆಸರು ಬೈಜು ಬಾವರ. ತಾನ್ಸೇನನ ಸಮಕಾಲೀನರು ಅಂದರೆ ಭಾರತದ ತಾನ್ಸೇನ್ ಪ್ರಸಿದ್ಧವಾದಂತಹ ವಾದ ವೀಣಾವಾದಕ ತಾನ್ಸೇನ್ ಅಂದರೆ ಪಿಟೀಲು ಬಾರಿಸುವಂತಹ, ಹೀಗೆ ಸಂಗೀತ ವಾದ್ಯಗಳನ್ನು ಬಾ ಬಾರಿಸುವಂತಹವರಲ್ಲಿ ಇವರು ಕೂಡ ಒಬ್ಬ ಸಮಕಾಲೀನರಾಗಿರುತ್ತಾರೆ. ಹಾಗೆ ಸಂಗೀತ ವಿದ್ವಾಂಸ ಕೂಡ ಆಗಿರುತ್ತಾರೆ. ಈತ ಸ್ವಾಮಿ ಹರಿದಾಸರ ಶಿಷ್ಯನಾಗಿದ್ದನು. ಬೈಜು ಮತ್ತು ತಾನಸೇನನಿಗೂ ಒಮ್ಮೆ ಸಂಗೀತ ಸ್ಪರ್ಧೆ ನಡೆಯಿತೆಂದು ಚಿಕ್ಕ ಕತೆ ಕೂಡ ಇದೆ. ಈ ಸ್ಪರ್ಧೆಯಲ್ಲಿ ಅರಮನೆಯಿಂದ ದೂರ ದೂರ ಕಳುಹಿಸಿದ ಜಿಂಕೆಯನ್ನು ಬೈಜು ತನ್ನ ಗಾಯನದ ಮೂಲಕ ಆಕರ್ಷಿಸಿ ಹಿಂತಿರುಗುವಂತೆ ಮಾಡಿದನು ಎಂದು ಹೇಳಲಾಗುತ್ತದೆ. ಇಲ್ಲಿ ಒಂದು ಕತೆ ಇದೆ. ಅದೇನೆಂದರೆ ಹದಿನಾರನೇ ಶತಮಾನದಲ್ಲಿದ್ದ ಗ್ವಾಲಿಯರ್ನ ಒಬ್ಬ ಪ್ರಸಿದ್ಧ ಗಾಯಕ ಯಾರು? ಬೈಜು. ಈತನ ಪೂರ್ಣ ಹೆಸರು ಬೈಜು ಬಾವರ. ಇವರು ತಾನ್ಸೇನರ ಸಮಕಾಲೀನರು, ಸಂಗೀತ ವಿದ್ವಾಂಸ. ಈತ ಸ್ವಾಮಿ ಹರಿದಾಸರ ಶಿಷ್ಯನಾಗಿದ್ದನು. ಬೈಜು ಮತ್ತು ತಾನ್ಸೇನನಿಗೂ ಒಮ್ಮೆ ಒಮ್ಮೆ ಸಂಗೀತ ಸ್ಪರ್ಧೆ ನಡೆಯಿತಂತೆ. ಅದರ ಬಗ್ಗೆ ಈ ಸ್ಪರ್ಧೆಯಿಂದ ಸ್ಪರ್ಧೆಯಲ್ಲಿ ಅರಮನೆಯಿಂದ ದೂರ ಕಳುಹಿಸಿದ ಜಿಂಕೆಯನ್ನು ಬೈಜು ತನ್ನ ಗಾಯನದ ಮೂಲಕ ಆಕರ್ಷಿಸಿ ಹಿಂದಿರುಗುವಂತೆ ಮಾಡಿದನು ಎಂಬ ಕತೆ ಇದೆ. ಇನ್ನು ಗದ್ಯ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ವಾಕ್ಯದ ಪ್ರಶ್ನೆಗಳು. ಮೊದಲಿಗೆ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಜಿ ಎಸ್ ಬಸವರಾಜ ಶಾಸ್ತ್ರಿ ಅವರ ತಾತನ ಹೆಸರೇನು? ಉತ್ತರ, ಜಿ ಎಸ್ ಬಸವರಾಜ ಶಾಸ್ತ್ರಿ ಅವರ ತಾತನ ಹೆಸರು ನಾವಿಲ್ಲಿ ತಾತನ ಹೆಸರು ಶಿವಯ್ಯ. ತಂದೆಯಾದ ಗಣೇಕಲ್ ಶಿವಯ್ಯ ತಾ ಅವರ ತಂದೆ. ತಾತನ ಹೆಸರು ತಂದೆಯಾದಂಥ ಗಣೇಶ್ ಶಿವ್ ಗಣೇಕಲ್ ಶಿವಯ್ಯ. ಇನ್ನು ಬಿಟ್ಟ ಸ್ಥಳಗಳಲ್ಲಿ ಎರಡನೆಯ ಪ್ರಶ್ನೆ, ಜಿ ಎಸ್ ತಾರಾನಾಥರ ಊರು ಯಾವುದು ಅಂದರೆ ರಾಯಚೂರು ಜಿಲ್ಲೆ. ತಾರಾನಾಥರ ವಾ ವಾಚನ ಕದ್ದವನು ಅವರ ಆಶ್ರಮದ ಒಬ್ಬ ಬಾಲಕ. ಇನ್ನು ಪರಿವರ್ತನೆ ಪಾಠದ ಆಕರ ಕೃತಿ ಯಾವುದು? ಶಾಸ್ತ್ರಿ ಕನಸು ಎಂಬ ಕೃತಿಯಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಒಂದು ವಾಕ್ಯದ ಪ್ರಶ್ನೆಗಳು. ದುಷ್ಟನ ಮನಸ್ಸು ಯಾವ ಮಾತುಗಳಿಂದ ಪರಿವರ್ತನೆಯಾಗುತ್ತದೆ ಎಂದರೆ ಒಳ್ಳೆಯ ಮಾತುಗಳಿಂದ. ಇನ್ನು ಗಣೇಕಲ್ ಶಿವಯ್ಯನವರು ಯಾವುದಕ್ಕೆ ಪ್ರಸಿದ್ಧರಾಗಿದ್ದರು? ಪಿಟೀಲು ವಾದನಕ್ಕೆ. ಗಣೇಕಲ್ ಶಿವಯ್ಯನವರ ಸಂಗೀತ ಕೇಳಲು ಕಳ್ಳರು ಏಕೆ ಒಪ್ಪಿಕೊಂಡರು?
ಕಳ್ಳರು ತಾತ ತಮ್ಮ ಬಳಿ ಇರುವಂತಹ ಹಣವನ್ನು ಕೊಡುವುದಾಗಿ ಹೇಳಿದ್ದ ಹೇಳಿದ್ದರ ಪರಿಣಾಮವಾಗಿ ಕಳ್ಳರು ಸಂಗೀತವನ್ನು ಕೇಳಲು ಒಪ್ಪಿಕೊಂಡರು. ಗಣೇಕಲ್ ಶಿವಯ್ಯನವರು ಸಂಗೀತ ನಡೆಸಿಕೊಟ್ಟ ಸ್ಥಳದ ವಾತಾವರಣ ಹೇಗಿತ್ತು ಎಂದರೆ, ಒಂದು ಮರದ ಕೆಳಗೆ ಕುಳಿತು ಮುಂದೆ ಜುಳು ಜುಳು ಎಂದು ಎನ್ನುವಂತಹ ಒಂದು ನದಿ ಹರಿಯುವ ವಾತಾವರಣ ಅಲ್ಲಿ ಇತ್ತು. ಕಳ್ಳರು ಗಣೇಕಲ್ ಶಿವಯ್ಯನವರ ಸಂಗೀತವನ್ನು ಹೇಗೆ ಆಲಿಸಿದರು? ತನ್ಮಯತೆಯಿಂದ ಕೇಳಿದರು. ಗಣೇಕಲ್ ಶಿವಯ್ಯನವರು ಕಳ್ಳರನ್ನ ಏನೆಂದು ಆಶೀರ್ವದಿಸಿದರು ಅಂದರೆ, ಇನ್ನು ಮುಂದೆ ಕಳ್ಳತನವನ್ನು ಬಿಟ್ಟು ಇದರಿಂದ ತಮ್ಮ ಬಳಿ ಇರುವಂತಹ ಹಣವನ್ನು ಕೊಟ್ಟು ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಿ ಎಂಬುದಾಗಿ ಅವರು ಆಶೀರ್ವಾದ ಮಾಡಿದರು. ತಾರಾನಾಥರು ಆಶ್ರಮವನ್ನು ಏಕೆ ಕಟ್ಟಿದರು? ತಾರಾನಾಥರು ಬಡವರ ಉದ್ಧಾರವಾಗದೆ ಸಮಾಜ ಉದ್ಧಾರವಿಲ್ಲ, ಆದ್ದರಿಂದ ಬಡವರ ಮಕ್ಕಳು ಮೊದಲು ವಿದ್ಯಾವಂತರಾಗಬೇಕು ಎಂಬ ಕಾರಣಕ್ಕೆ ಒಂದು ಆಶ್ರಮವನ್ನು ಕಟ್ಟಿದರು. ತಾರಾನಾಥರಿಗೆ ವಾಚನ ಯಾರು ನೀಡಿದ್ದರು ಎಂದರೆ ವಿದೇಶಿಯರು ನೀಡಿದ್ದರು. ಇನ್ನು ಎರಡು ಮೂರು ವಾಕ್ಯದ ಪ್ರಶ್ನೆಗಳು, ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು. ಗಣೇಕಲ್ ಶಿವಯ್ಯನವರು ಕಳ್ಳರನ್ನ ಏನೆಂದು ಕೇಳಿಕೊಂಡರು? ಗಣೇಕಲ್ ಶಿವಯ್ಯನವರು ಕಳ್ಳರ ಸಮ್ಮುಖದಲ್ಲಿ ನಡೆಸಿದ ಸಂಗೀತ ಯಾವ ರೀತಿ ಇತ್ತು? ಗಣೇಕಲ್ ಶಿವಯ್ಯನವರ ಸಂಗೀತ ಕೇಳಿದ ನಂತರ ಕಳ್ಳರು ಏನು ಮಾಡಿದರು? ತಾರಾನಾಥರ ವ್ಯಕ್ತಿತ್ವದ ವಿಶೇಷತೆಗಳು ಏನು? ಬಾಲಕನು ಶಿಕ್ಷೆ ಅನುಭವಿಸುವುದನ್ನು ತಾರಾನಾಥರು ಹೇಗೆ ತಪ್ಪಿಸಿದರು? ತಾರಾನಾಥರು ಬಾಲಕನ ತಪ್ಪನ್ನು ಹೇಗೆ ಕ್ಷಮಿಸಿದರು? ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಇನ್ನು ಎಂಟು ಹತ್ತು ವಾಕ್ಯಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಗಣೇಕಲ್ ಶಿವಯ್ಯನವರು ಕಳ್ಳರ ಮನಸ್ಸನ್ನು ಹೇಗೆ ಪರಿವರ್ತಿಸಿದರು? ತಾರಾನಾಥರು ವಾಚನ ಕದ್ದ ಬಾಲಕನ ಮನಸ್ಸನ್ನು ಹೇಗೆ ಪರಿವರ್ತನೆ ಮಾಡಿದರು ಎಂಬ ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗೆ ಸಂದರ್ಭಕ್ಕೆ ವಿವರಣೆಯನ್ನು ನೀಡಿ ಎಂಬ ಪ್ರಶ್ನೆಗಳು. ನೀವು ನಿಶ್ಚಿಂತೆಯಿಂದ ಕುಳಿತು ಅರ್ಧ ತಾಸು ನನ್ನ ಸಂಗೀತವನ್ನು ಕೇಳಬೇಕು. ಅದಕ್ಕೆ ಉತ್ತರವನ್ನು ನೀವು ಪ್ರಾರಂಭ ಮಾಡುವಾಗ ಈ ವಾಕ್ಯವನ್ನು ಪರಿವರ್ತನೆ ಗದ್ಯಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ ಮತ್ತು ಕವಿಯ ಪರಿಚಯವನ್ನು ಕೊಡುವುದರ ಮೂಲಕ ಉತ್ತರವನ್ನು ಬರೆಯಬೇಕು. ತಾತ, ನಿಮ್ಮ ಹಣವು ನಿಮಗೆ ನಮಗೆ ಬೇಡ, ನಿಮ್ಮ ಆಶೀರ್ವಾದವಷ್ಟೇ ಬೇಕು, ಸಾಕು ಎಂದು ಇದನ್ನು ಪಿಟೀಲು ವಾದಕ ಗಣೇಕಲ್ ಶಿವಯ್ಯನವರಿಗೆ ಕಳ್ಳರು ಹೇಳುವಂತಹ ಮಾತು. ಯಾವ ಗದ್ಯಪಾಠ ಪರಿವರ್ತನೆ ರಚನೆ ಮಾಡಿರುವ ಲೇಖಕರ ಹೆಸರನ್ನು ಕೂಡ ಬರೆಯಬೇಕು. ಹಾಗೆಯೇ ಸಂದರ್ಭ. ಇನ್ನು ನಂತರ ಮೂರನೇ ಪ್ರಶ್ನೆ, ಇವನು ಕಳ್ಳನಲ್ಲ, ತಪ್ಪು ಮಾಡಿಲ್ಲ, ಆದ್ದರಿಂದ ಇವನನ್ನು ಬಂಧಿಸುವ ಅವಶ್ಯಕತೆ ಇಲ್ಲ ಎಂದು ಯಾರು ಹೇಳಿದರು? ಯಾವಾಗ ಹೇಳಿದರು? ಇಲ್ಲಿ ತಾರಾನಾಥರು ಹೇಳುವಂತಹ ಮಾತು. ಸಂದರ್ಭ, ಅವರ ಆಶ್ರಮದಲ್ಲಿದ್ದಂತಹ ಒಬ್ಬ ಹುಡುಗ ಆ ತಾರಾನಾಥರ ವಾಚನ ಅಂದರೆ ವಿದೇಶಿಯರು ತಾರಾನಾಥರಿಗೆ ಕೊಟ್ಟಿರುವಂತಹ ವಾಚನ ಕಳ್ಳತನ ಮಾಡಿದ ಸಂದರ್ಭದಲ್ಲಿ ಪೊಲೀ ಅವರ ಸಹೋದರ ಪೊಲೀಸರಿಗೆ ದೂರನ್ನು ಕೊಡುತ್ತಾನೆ. ಪೊಲೀಸರು ಬಂದು ವಿಚಾರಣೆಯನ್ನು ನಡೆಸಿದಾಗ ಮೇಲಿನ ಮಾತನ್ನ ಹೇಳುತ್ತಾರೆ ತಾರಾನಾಥರು. ಇನ್ನು ಗುರುಗಳೇ, ನನ್ ನನಗೆ ಶಿಕ್ಷೆ ಕೊಡಬೇಕು ಕೊಡಿಸಬೇಕಿತ್ತು ಎಂದು ಯಾರು ಹೇಳಿದ್ದು? ಆಶ್ರಮದಲ್ಲಿದ್ದಂತಹ ಬಾಲಕ. ಯಾವಾಗ ಎಂದರೆ ಅವನು ವಾಚನ ಕದ್ದು ರಾಯಚೂರಿನ ಒಂದು ಅಂಗಡಿಯಲ್ಲಿ ಮಾರಾಟ ಮಾಡಿರುತ್ತಾನೆ. ಸಹೋದರ ಅದನ್ನು ಪತ್ತೆ ಹಚ್ಚಿ ಪೊಲೀಸರಿಗೆ ದೂರನ್ನು ಕೊಟ್ಟಾಗ ಆ ಬಾಲಕ ತಪ್ಪು ಕಳ್ಳತನ ಮಾಡಿಲ್ಲ, ನನ್ನ ಸಹೋದರ ಮತ್ತು ವಾಚಿನ ಮಾಲೀಕ ಸುಳ್ಳನ್ನು ಹೇಳುತ್ತಿದ್ದಾರೆ, ಅವನನ್ನು ಬಂಧಿಸುವ ಅಗತ್ಯವಿಲ್ಲ ಎಂದು ಪೊಲೀಸರಿಗೆ ಹೇಳಿದಾಗ ಆ ಬಾಲಕ, ಆಶ್ರಮದಲ್ಲಿದ್ದಂತಹ ಬಾಲಕ ಮೇಲಿನ ಮಾತನ್ನ ಹೇಳಿದ ಎಂಬುದಾಗಿ ನೀವು ಸಂದರ್ಭವನ್ನು ವಿವರಣೆ ಮಾಡಬೇಕು. ಮೊದಲಿಗೆ ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ, ಯಾರು ಹೇಳಿದ್ದು, ಆಮೇಲೆ ಯಾರಿಗೆ ಹೇಳಿದ್ದು, ಇದೆಲ್ಲ ಬರೆದಾದ್ಮೇಲೆ ಸಂದರ್ಭ ಕೂಡ ಬರೀಬೇಕು. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೋತ್ತರಗಳನ್ನು ಬಡಿ ಬರೆಯುವುದು ಹೇಗೆ ಎಂಬುದನ್ನು ಕೂಡ ತಿಳಿದುಕೊಳ್ಳೋಣ. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳಿದರೆ, ಸ್ವಂತ ವಾಕ್ಯದಲ್ಲಿ ಸನ್ಮಾರ್ಗ, ಮೈಮರೆ, ತಲೆದೂಗು, ದಯಾಳು, ಪರೋಪಕಾರಿ, ವ್ಯಸನ, ಪರಿವರ್ತನೆ, ನಂತರ ವಿರುದ್ಧಾರ್ಥಕ ಪದಗಳು ನಿಶ್ಚಿಂತೆ, ಸನ್ಮಾರ್ಗ, ಅಸಾಧ್ಯ, ಧೈರ್ಯ, ವಿದೇಶಿ, ವಿದ್ಯಾವಂತ. ಬಿಡಿಸಿ ಬರೆಯಿರಿ. ಪರೋಪಕಾರಿ, ಪರ ಪ್ಲಸ್ ಪರೋಪಕಾರಿ, ಪರ ಪ್ಲಸ್ ಉಪಕಾರಿ, ತಲೆ ಪ್ಲಸ್ ತೂಗು, ತಲೆದೂಗು, ಒಟ್ಟು ಪ್ಲಸ್ ಕೂಡಿ, ಒಟ್ಟುಗೂಡಿ, ಸಹೋದರ, ಸಹ ಪ್ಲಸ್ ಉದರ, ಹೀಗೆ ಪದಗಳನ್ನು ಬಿಡಿಸಿ ಬರೆಯುವುದನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಕಲಿಯೋ ಕಲಿಯೋಣ. ಈ ತರಗತಿಯಲ್ಲಿ ವಿಡಿಯೋ ಇಷ್ಟವಾದರೆ ನಿಮಗೆ ತಪ್ಪದೆ ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮುಂದಿನ ನೋಟಿಫಿಕೇಷನ್ಗಾಗಿ. ಧನ್ಯವಾದಗಳು.